ಯಾಪನ ಬಸ್ತಿ ಅಂತ ಬಂದಾಗ ಬಸ್ತಿ ಬಗ್ಗೆ ತುಂಬ ಜನರಲ್ಲಿ ಯೋಚನೆ ಏನಿರುತ್ತೆ ಅಂತಂದರೆ ಇದು ಎನಿಮಾ ಅಂತ ಅಲ್ವಾ? ಬಸ್ತಿ ಬಹುಶಃ ಫಸ್ಟ್ ಟೈಮ್ ತೊಗೊಂಡ ನಿಮಗೂ ಹಾಗೆ ಅನ್ಸಿರ್ಬೋದು, ಇದು ಎನಿಮಾ, ಇದು ಅಂದರೆ ಟಾಯ್ಲೆಟ್ ಕ್ಲೀನ್ ಆಗಕ್ಕೆ ಕೊಡ್ತಾರೆ ಅಂತ. ಬಟ್ ಟಾಯ್ಲೆಟಿಗೆ ಕ್ಲೀನ್ ಆಗೋಕ್ಕೆ ಅಂತ ನಿಮಗೆ ಕೊಡುವಂಥ ಸೋಪ್ ವಾಟರ್ ಎನಿಮಾಗು, ಈಗ ನಾರ್ಮಲ್ ಈಗ ಆಪ್ರೇಷನ್ ಮಾಡೋ ಮೊದಲು, ಡೆಲಿವರಿ ಮೊದಲೆಲ್ಲ ಕೊಡ್ತಾರಲ್ಲ, ಅದು ಸೋಪ್ ವಾಟರ್ ಎನಿಮಾ. ಅದು ಜಸ್ಟ್ ನಿಮ್ಮ ಟಾಯ್ಲೆಟ್ ಕ್ಲೀನ್ ಮಾಡಲಿಕ್ಕೆ ಮಾತ್ರ ಕೊಡೋದು. ಬಟ್ ಈ ಯಾಪನ ಬಸ್ತಿ, ನಿರೂಹ ಬಸ್ತಿ, ಕಷಾಯ ಬಸ್ತಿ, ಸ್ನೇಹ ಬಸ್ತಿ, ಅನುವಾಸನ ಬಸ್ತಿ, ಮಾತ್ರಾ ಬಸ್ತಿ, ಈ ರೀತಿಯಾಗಿ ಬಸ್ತಿಯ ಹೆಸರಿನಲ್ಲಿರುವ ಈ ಬೇರೆ ಬೇರೆ ವಿಧಗಳು, ಕೆಟಗರಿಗಳೆಲ್ಲ ಏನಿದೆ, ಈ ಬಸ್ತಿ ಅನ್ನುವಂಥದ್ದು ಪಂಚಕರ್ಮಗಳಲ್ಲಿ one one of the major treatment. ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತ ಮೋಕ್ಷಣನಲ್ಲಿ ಆ ಬಸ್ತಿ ಚಿಕಿತ್ಸೆ. ಮತ್ತೆ ಎಷ್ಟೊಂದು ಜನ ಈ ಬಸ್ತಿ ಚಿಕಿತ್ಸೆ ಅಂದ ತಕ್ಷಣ ಕಟಿ ಬಸ್ತಿ, ಗ್ರೀವಾ ಬಸ್ತಿಗೆ ಹೋಲಿಸ್ತಾರೆ. ಅದು ಅಲ್ಲ. ಕಟಿ ಬಸ್ತಿ, ಗ್ರೀವಾ ಬಸ್ತಿಯ ಆ ಬಸ್ತಿಯೂ ಇದಲ್ಲ. ಆ್ಯಂಡ್ ಇದು ನಿಮಗೆ ಸೋಪ್ ವಾಟರ್ ಎನಿಮಾ ಕೊಡೋ ಥರದ ಆ ಬಸ್ತಿನೂ ಅಲ್ಲ. ಯಾಪನ ಬಸ್ತಿ ಇದ್ದವರು, ಆಮೇಲೆ ಕಷಾಯ ಬಸ್ತಿ, ನಿರೂಹ ಬಸ್ತಿ, ಸ್ನೇಹ ಬಸ್ತಿ ಇದ್ದವರು ನೆನಪಲ್ಲಿ ಇಟ್ಕೊಳ್ಬೇಕಾಗಿರೋದೇನಂತಂದ್ರೆ, ಇದು ನಿಮ್ಮ ದೇಹದಲ್ಲಿನ ವಾತ, ಪಿತ್ತ, ಕಫದೋಷವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಕೊಡುವಂಥ ಒಂದು ಚಿಕಿತ್ಸೆ. ಗುದದ್ವಾರದಿಂದ ಯಾಕೆ ಕೊಡ್ತಾರೆ? ನಿಮ್ಮ ಟಾಯ್ಲೆಟ್ ಕ್ಲೀನ್ ಮಾಡ್ಲಿಕ್ಕಲ್ಲ. ಗುದದ್ವಾರದಿಂದ ಇದನ್ನು ಕೊಡೋದು ಯಾಕೆ ಅಂತಂದ್ರೆ, ಆಲ್ರೆಡಿ ನಿಮ್ಮ ದೇಹದಲ್ಲಿ ವಾತಜ ಇಂಬ್ಯಾಲೆನ್ಸ್ ಜಾಸ್ತಿ ಇದ್ದಾಗ, ಅದರಲ್ಲೂ ಸ್ಪೆಸಿಫಿಕಲಿ ಸಮಾನ ವಾತಜ ದುಷ್ಟಿ, ವಾತದಲ್ಲಿ ಐದು ಸಬ್ ಟೈಪ್ಸ್ ಇರುತ್ತಲ್ಲ, ಸಮಾನ ವಾತ ಅನ್ನೋದು ನಿಮ್ಮ ಅಗ್ನಿಯನ್ನ ಹಾಳು ಮಾಡುತ್ತೆ, ಹೊಟ್ಟೆಯಲ್ಲಿರುತ್ತೆ ಆ ಸಮಾನ ವಾತ ಅನ್ನೋದು. ಸೊ ಅದು ನಿಮ್ಮ ಅಗ್ನಿಯನ್ನ ಡಿಸ್ಟರ್ಬ್ ಮಾಡುತ್ತೆ. ಆ್ಯಂಡ್ ಆ ಡಿಸ್ಟರ್ಬ್ ಆದಂಥ ಅಗ್ನಿಯಿಂದಾಗಿ ನೀವು ಏನು ಮೆಡಿಸಿನ್ಸ್ ಹಿಂಗೆ ತೊಗೊಂಡ್ರು ಅಬ್ಸಾರ್ಬ್ ಆಗ್ತಿರಲ್ಲ. ಯಾಕಂದ್ರೆ ಇಲ್ಲಿಂದ ನೀವು ತಿನ್ನಂಥದ್ದು ಮೈಗೆ ಹತ್ತೋದು ಹೇಗೆ? ಅದು ಜೀರ್ಣ ಆಗಬೇಕು, ಜೀರ್ಣ ಆಗಿ ಕರಳಿಗೆ ಹೋಗಬೇಕು, ಕರಳಲ್ಲೇ ಅಬ್ಸಾರ್ಪ್ಷನ್ ಆದರೆ ನಿಮಗೆ ಸಿಗೋದು. ಬಟ್ ಆಲ್ರೆಡಿ ವಾತಜ ಡಿಸ್ಟರ್ಬೆನ್ಸ್ ಇದ್ದವರಲ್ಲಿ ಏನಾಗುತ್ತೆ, ಕರಳಿಗೆ ಹೋಗೋದೇ ಮೂವತ್ತು ನಲ್ವತ್ತು ಪರ್ಸೆಂಟ್ ಮಾತ್ರ. ಆ್ಯಂಡ್ ಅದರಲ್ಲೂ ಕರಳಲ್ಲೂ ಇರುವ ಅಪಾನವಾತ ದುಷ್ಟಿ ಇದ್ದರೆ ಏನಾಯಿತು, ಆ ಹೋಗಿ ತಲುಪಿದ ಮೂವತ್ತು ನಲ್ವತ್ತು ಪರ್ಸೆಂಟಲ್ಲೂ ನಿಮಗೆ ಅಬ್ಸಾರ್ಬ್ ಆಗೋದು ಇನ್ನೂ ಕಡಿಮೆ ಇರುತ್ತೆ. ಹಾಗಾಗಿ ಬಸ್ತಿ ಚಿಕಿತ್ಸೆಯಲ್ಲಿ ಏನು ಮಾಡ್ತಾರೆ, ಗುದದ್ವಾರದಿಂದ ಔಷಧಿನ ಗುದದ್ವಾರಕ್ಕೆ ಕೊಡೋದಲ್ಲ. ಆ್ಯಕ್ಚುಲಿ ಅಲ್ಲಿ ಬಸ್ತಿಯನ್ನು ಕೊಡುವಾಗ ಇನ್ಸರ್ಟ್ ಮಾಡೋ ಪೈಪ್ ನೋಡಿದ್ದೀರಾ? ಎಷ್ಟುದ್ದ ಇರುತ್ತೆ? ಇಷ್ಟುದ್ದ ಇರುತ್ತದು, ಇಷ್ಟುದ್ದ ಇರುತ್ತೆ ಆ ಪೈಪು. ಇದನ್ನು ಆಲ್ಮೋಸ್ಟ್ ಮುಕ್ಕಾಲು ಅಂಶ ಒಳಗೆ ಹಾಕಿರ್ತಾರೆ. ಗುದದ್ವಾರ ಇರೋದು ನಾಲ್ಕರಿಂದ ಐದು ಸೆಂಟಿಮೀಟರ್ ಮಾತ್ರ. ಗುದದ್ವಾರದ ಲೆಂಗ್ತ್ ಏನಿದೆ ಅಲ್ವಾ, ಏನಸ್ ಅಂತ ಹೇಳೋ ರೀಜನ್ ಏನಿದೆ ಅದು ಇಷ್ಟೇ ಉದ್ದ ಇರುತ್ತೆ. ಹಾಗಿದ್ರೆ ಇದು ಎಲ್ಲಿಗೆ ಹೋಗುತ್ತೆ? Last part of the colon, ನಮ್ಮ ಕರುಳಿನ ಕೊನೆಯ ಭಾಗಕ್ಕೆ ಈ ಔಷಧಿ ಸೀದಾ ಎಂಟ್ರಿಯನ್ನು ಕೊಡುತ್ತೆ. ಮಲ ಅಂತ ಇರೋದು ಸ್ಟೋರ್ ಆಗಿರೋದೆಲ್ಲಿ? ಗುದದ್ವಾರದಲ್ಲಿ ಮಾತ್ರ, ಏನಸ್ಸಲ್ಲಿ ಮಾತ್ರ. ಬಟ್ ಇದು ಮೆಡಿಸಿನ್ಸ್ ಅದನ್ನು ಸರ್ಪಾಸ್ ಮಾಡಿ ಒಳಗಡೆ ಕರುಳಿನ ಕೊನೆಯ ಭಾಗ, ದೊಡ್ಡ ಕರುಳಿನ ಕೊನೆಯ ಭಾಗ, ದೊಡ್ಡ ಕರುಳಲ್ಲಿ ಮೂರು ಭಾಗ ಇರುತ್ತೆ. ನೀವು ಚೈಲ್ಡ್ಹುಡ್ಡಲ್ಲಿ ಚಿತ್ರ ಬಿಡಿಸಿದ ನೆನಪಿದ್ರೆ ಹೀಗೆ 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 ಬಿಡಿಸಿರ್ತೀರ, ಆಮೇಲೆ ಇಲ್ಲಿ ಕೆಳಗೆ ತಂದು ಎಡಭಾಗದಿಂದ ಹೀಗೆ ಮುಗಿಸಿರ್ತೀರ, ನೆನಪಿದ್ಯಾ ಜೀರ್ಣಾಂಗ ವ್ಯೂಹ ಚಿತ್ರ ಬಿಡಿಸಿರೋದು? ಸೊ ಆ ಮೂರು ಭಾಗ ಇರುತ್ತೆ.
ಆ ಮೂರನೇ ಭಾಗದಲ್ಲಿ ಕೊನೆಯ ಭಾಗ, ಕರುಳಿನ ಕೊನೆಯ ಭಾಗದಲ್ಲಿ ಹೀಗೆ ಬಂದು ಗುದದ್ವಾರ ಅಂತ ಎಂಡ್ ಆಗೋದ್ರ ಕೊನೆ ಭಾಗ ಇರುತ್ತಲ್ಲ, ಅಲ್ಲಿಯ ತನಕ ಈ ಮೆಡಿಸಿನ್ ಎಂಟರ್ ಆಗುತ್ತೆ. ಆ್ಯಂಡ್ ಈ ಮೆಡಿಸಿನ್ ಅಲ್ಲಿಗೆ ಕೊಡೋದ್ರಿಂದ ಏನಾಗುತ್ತೆ, ಅಬ್ಸಾರ್ಪ್ಷನ್ ಡೈರೆಕ್ಟ್ಲಿ ಆಗುತ್ತೆ. ಇದು ನಿಮ್ಮ ಈ ಎಲ್ಲ ಅಗ್ನಿಗಳನ್ನು ದಾಟಿ ಹೋಗ್ಬೇಕಂತಿಲ್ಲ, ನಿಮ್ಮ ಡೈಜೆಸ್ಟಿವ್ ಎನ್ಸೈಮ್ಸ್ಗಳನ್ನ ಸರ್ಪಾಸ್ ಮಾಡಿ ಹೋಗ್ಬೇಕಂತಿಲ್ಲ, ಡೈರೆಕ್ಟಾಗಿ ಹೋಗೋದ್ರಿಂದ ಅಬ್ಸಾರ್ಪ್ಷನ್ ರೇಟ್ ಜಾಸ್ತಿ ಇರುತ್ತೆ. ಆ್ಯಂಡ್ ಗಟ್ ಬ್ರೇನ್ ಅಂತ ಹೇಳ್ತೀವಿ, ಇಲ್ಲಿಂದ ನರ್ವ್ ಸರ್ಕ್ಯುಲೇಷನ್ ಇರ್ಬೋದು, ಬ್ಲಡ್ ಸರ್ಕ್ಯುಲೇಷನ್ ಇರ್ಬೋದು, ಡೈರೆಕ್ಟ್ಲಿ ಅದು ನಿಮ್ಮ ಸಿಸ್ಟಮ್ ಒಳಗೆ ಎಂಟರ್ ಆಗುತ್ತೆ. ಆ ಮೆಡಿಸಿನ್ಸು ತುಂಬ ಬೇಗ ಕ್ವಿಕ್ಕಾಗಿ ನಿಮ್ಮ ಸಿಸ್ಟಮನ್ನು ಎಂಟ್ರಿ ಆಗಲಿಕ್ಕೆ ಈ ಬಸ್ತಿ ಹೆಲ್ಪ್ ಆಗುತ್ತೆ. ಹಾಗಾಗಿ ಬಸ್ತಿ ಚಿಕಿತ್ಸೆ ಅನ್ನೋದು ಜಸ್ಟ್ ನಿಮ್ಮ ಕಾನ್ಸ್ಟಿಪೇಷನ್ ಇದೆ, ಹಾಂ ಬಸ್ತಿ ತೊಗೊಂಡ್ರೆ ಸರಿ ಹೋಗುತ್ತೆ ಅದಕ್ಕಲ್ಲ. ಇಲ್ಲಿ ಏನಕ್ಕೆ ಕಾನ್ಸ್ಟಿಪೇಷನ್ ಇದ್ದಾಗಲೂ ಇದನ್ನು ಕೊಡೋದು ಯಾವುದಕ್ಕೆ ಅಂತಂದ್ರೆ ಆ ವಾತದೋಷವನ್ನು ಸರಿಪಡಿಸ್ಲಿಕ್ಕೆ. ಬಸ್ತಿ ಅನ್ನೋದು ವಾತದೋಷವನ್ನು ಸರಿಪಡಿಸೋ ಟ್ರೀಟ್ಮೆಂಟ್ಗಳಲ್ಲಿ ಶ್ರೇಷ್ಠವಾದಂಥ ಒಂದು ಟ್ರೀಟ್ಮೆಂಟ್. ಆ್ಯಂಡ್ ಗುದದ್ವಾರದಿಂದ ಅದನ್ನ ಹಾಕಿದಾಗ ನಿಮ್ಮ ಮೆಡಿಸಿನ್ಸನ್ನ ಅಬ್ಸಾರ್ಪ್ಷನ್ ರೇಟ್ ಜಾಸ್ತಿ ಇರುತ್ತೆ. ಆ್ಯಂಡ್ ನಾವು ಬಸ್ತಿಯನ್ನು ಅಥವಾ ಈ ಒಂದು ಬಸ್ತಿ ಅನ್ನುವಂಥ ಜಾಗವನ್ನು ನಮ್ಮ ಆಯುರ್ವೇದದಲ್ಲಿ ಇದನ್ನು ವಾತಜ ಸ್ಥಾನ ಅಂತ ಹೇಳ್ತೀವಿ. ಸೊ ವಾತದೋಷ ಈಗ ಪಾಕಿಸ್ತಾನದವರಿಗೆ ಅಲ್ಲೇ ಹೋಗಿ ಹೊಡೆದ್ರಷ್ಟೇ ಅವ್ರಿಗೆ ಬುದ್ಧಿ ಬರುತ್ತಲ್ವ, ಹಾಗೇನೆ ವಾತದೋಷಕ್ಕೆ ವಾತದೋಷದ ಸ್ಥಾನಕ್ಕೆ ಹೋಗಿ ಹೊಡಿಬೇಕು, ಅಲ್ಲೇ ಹೋಗಿ ಹೊಡಿಬೇಕು ಅಂದ್ರಷ್ಟೇ ಆ ವಾತ ಮಾತು ಕೇಳುತ್ತೆ, ಇಲ್ಲಾಂದ್ರೆ ಕೇಳಲ್ಲ. ಇಲ್ಲಿಂದ ಬಾಯಿಂದ ನೀವೆಷ್ಟು ಔಷಧಿ ಕೊಟ್ಟರು, ಎಷ್ಟು ವಾಯು ಮಾತ್ರೆ ತಿಂದ್ರು ನಿಮ್ಮ ವಾಯು ಆ ಮಾತು ಕೇಳಲ್ಲ. ಅದು ಅಲ್ಲೇ ನುಗ್ಗಬೇಕು, ವಾತಜ ಸ್ಥಾನ ಎಲ್ಲಿದೆ ಅಲ್ಲಿ ಹೋಗಿ ಅದಕ್ಕೆ ನುಗ್ಗಿ ಹೊಡೆದ್ರೆ ಅದು ಹೇಳಿದ ಮಾತು ಕೇಳತ್ತೆ. ಹಾಗೇನೆ ಈ ಬಸ್ತಿ ಅನ್ನೋದು ವಾತಜ ಸ್ಥಾನಕ್ಕೆ ಟ್ರೀಟ್ಮೆಂಟನ್ನು ಕೊಡೋದ್ರಿಂದ, ಮತ್ತು ಕೊಟ್ಟಂಥ ಔಷಧಿ ಅಬ್ಸಾರ್ಪ್ಷನ್ ರೇಟ್ ತುಂಬ ಜಾಸ್ತಿ ಇರೋದ್ರಿಂದ, ಮತ್ತು ತುಂಬ ಬೇಗ ನಿಮ್ಮ ಸಿಸ್ಟಮಿಗೆ ಅದು ಎಂಟರ್ ಆಗೋದ್ರಿಂದ ಇದು ಒನ್ ಆಫ್ the main ಥೆರಪಿಗಳಲ್ಲಿ ಒಂದು. ಆ್ಯಂಡ್ ಬಸ್ತಿ ಚಿಕಿತ್ಸೆ ಬಗ್ಗೆ ಹೇಳುವಾಗ್ಲಂತೂ ಇದನ್ನು ಅರ್ಧ ಚಿಕಿತ್ಸೆ ಅಂತ ಹೇಳ್ತಾರೆ. ಅರ್ಧ ಚಿಕಿತ್ಸೆ ಅಂತಂದರೆ ಇದು ಅರ್ಧ ಯೂಸ್ಫುಲ್ ಅಂತಲ್ಲ. ಅರ್ಧ ಚಿಕಿತ್ಸೆ ಅಂತಂದ್ರೆ ಈ ನಿಮ್ಮ ಚಾರ್ಟಲ್ಲಿ ಇರುವಂಥ ಇದೆಲ್ಲ ಬೇರೆ ಟ್ರೀಟ್ಮೆಂಟ್ ಹೆಸರು ಏನಿರ್ತದಲ್ಲ, ಅಷ್ಟೂ ayurveda ಟ್ರೀಟ್ಮೆಂಟ್ಗಳನ್ನು ತಕ್ಕಡಿಯ ಒಂದು ಭಾಗದಲ್ಲಿ ಹಾಕಿದ್ರೆ ಇನ್ನೊಂದು ಅರ್ಧ ಭಾಗದಲ್ಲಿ ಬರೀ ಬಸ್ತಿ ಸಾಕು ಅಂತ. ಸೊ ಯಾರ್ಯಾರಿಗೆ ನಿರೂಹ ಬಸ್ತಿ ಆಗಿದೆ, ಕಷಾಯ ಬಸ್ತಿ ಆಗಿದೆ, ಇವರಿಗೆಲ್ಲರಿಗೂ ಇದು ಫಾರ್ಟಿ ಫೈವ್ ಮಿನಿಟ್ಸ್ ನೀವು ಇಟ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಗೊತ್ತಾಯ್ತಾ? ಇದು ಮಿನಿಮಮ್ ಅಂತಂದ್ರೆ ಇಪ್ಪತ್ತು ನಿಮಿಷ ಇಟ್ಕೊಳ್ಳಿ, ಆಗಿಲ್ಲ ಅಂತಂದರೆ ಎಷ್ಟಾಗತ್ತೋ ಅಷ್ಟು. Minimum twenty minutes, maximum forty five minutes. Forty five minutes ಆದಮೇಲೆ ನೀವು ಟಾಯ್ಲೆಟಿಗೆ ಹೋಗಬೇಕು. ಏನು ಹೊರಗೆ ಹೋಗುತ್ತೋ ಹೋಗಲಿ, ನೀಡ್ not necessary ನಿಮಗೆ ಮೋಷನ್ನೇ ಹೊರಗೆ ಹೋಗ್ಬೇಕಂತಿಲ್ಲ, ಏನು ಪಾಸ್ ಆನ್ ಆಗುತ್ತೋ ಅದು ಪಾಸ್ ಆಗಲಿ, ಆಯಿತಾ? ಹೋಗಿ ಬರಬೇಕು ಟಾಯ್ಲೆಟಿಗೆ. ಹಾಗೆ ಸ್ನೇಹ ಬಸ್ತಿ ಯಾರ್ಯಾರಿಗಾಗಿದೆ, ಸ್ನೇಹ ಬಸ್ತಿಯವರು, ಮಾತ್ರಾ ಬಸ್ತಿಯವರು, ಅನುವಾಸನ ಬಸ್ತಿಯವರು ಏನು ಮಾಡಬೇಕು, ಇದನ್ನು ಫೋರ್ಸ್ಫುಲಿ ಹೊರ ಹಾಕೋ ಪ್ರಯತ್ನ ಮಾಡಬಾರ್ದು. ನಿಮಗಾಗಿ ಯಾವಾಗ ಸೆನ್ಸೇಷನ್ ಬರುತ್ತೆ, ಯಾವಾಗ ಹಾ ಟಾಯ್ಲೆಟ್ ಹೋಗ್ಬೇಕಂತ ಅನ್ಸುತ್ತೆ ಅಲ್ಲಿ ತನಕ ಹೋಲ್ಡ್ ಮಾಡ್ಕೋಬೇಕು. ಯಾಕಂದರೆ ಸ್ನೇಹ ಬಸ್ತಿ, ಅನುವಾಸನ ಬಸ್ತಿ, ಮಾತ್ರಾ ಬಸ್ತಿ ಇವೆಲ್ಲವೂ ನರಿಶಿಂಗ್ ಆಗಿರುತ್ತೆ. ಇದು ಜಾಸ್ತಿ ಹೊತ್ತು ನೀವು ಇಟ್ಕೊಂಡಷ್ಟು ನಿಮಗೆ ಬೆನಿಫಿಟ್ಸ್ ಜಾಸ್ತಿ ಸಿಗತ್ತೆ.
ತ್ರೀ ಅವರ್ಸು, ಸಿಕ್ಸ್ ಅವರ್ಸು ಅಥವಾ ನಾಳೆ ಬೆಳಗ್ಗೆ ತನಕ ನಿಮ್ಗೆ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಇಟ್ಕೋಬೋದು. ಫೋರ್ಸ್ಫುಲಿ ಓ ಏನೋ ಕೊಟ್ಟಿದ್ದಾರೆ ನಿಮ್ಮ ಇನ್ನೂ ಟಾಯ್ಲೆಟ್ ಆಗಿಲ್ಲ, ನಿಮ್ಮ ಕೊಟ್ಟಿದ್ದಾರೆ ಟಾಯ್ಲೆಟ್ ಆಗಿಲ್ಲ ಅಂತ ನೆನಪು ಮಾಡ್ಕೊಂಡು ಮಾಡ್ಕೊಂಡು ಫೋರ್ಸ್ಫುಲಿ ಹೊರ ಹಾಕಬಾರ್ದು. ಸ್ನೇಹ ಬಸ್ತಿ, ಮಾತ್ರಾ ಬಸ್ತಿ, ಅನುವಾಸನ ಬಸ್ತಿ ಇದ್ದವರು, ಯಾಪನ ಬಸ್ತಿ, ನಿರುಹ ಬಸ್ತಿ, ಕಷಾಯ ಬಸ್ತಿ ಇದ್ದವರು ಫಾರ್ಟಿ ಫೈವ್ ಮಿನಿಟ್ಸ್ ಇನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕೊಟ್ಟಿರ್ತಾರೆ, ಫಾರ್ಟಿ ಫೈವ್ ಮಿನಿಟ್ಸ್ ಇಟ್ಕೊಂಡು ಅದಾದಮೇಲೆ ಒಮ್ಮೆ ಟಾಯ್ಲೆಟಿಗೆ ಹೋಗ್ಬೇಕು. ನಿಮಗೆ ಆ ಸೆನ್ಸೇಷನ್ ಬಂದರೂ ಬಾರದೇ ಇದ್ರೂ ನೀವು ಟಾಯ್ಲೆಟಿಗೆ ಒಮ್ಮೆ ಹೋಗಿ ಬರಬೇಕು, ಸರಿನಾ? ಇದಿಷ್ಟು ಬಸ್ತಿ ಬಗ್ಗೆ. ಏನಾದರೂ ಡೌಟ್ಸ್ ಇದೆಯಾ ಬಸ್ತಿ ಬಗ್ಗೆ?